ಈಗ 45 ಆವಾಗಿಂದ ಮಾಡ್ತಾಯಿದ್ದೀನಿ.
ಅವಾಗಿಂದನೂ ಮಾಡ್ತಾ ಇದ್ದಾರೆ. ಈ ಕೆಲಸ ಇಷ್ಟಪಟ್ಟೆ ಮಾಡ್ತಾ ಇದ್ದಾರೆ. ಇದ್ರದ್ದು ಒಳ್ಳೆ ದುಡಿಮೆ ಇದೆಯಲ್ಲ ಸರ್?
ಹೌದು ಸರ್. ಇವಾಗ ಕರೋನಾ ಬಂದ್ಬಿಡ್ತಲ್ಲ, ಎಲ್ಲ ಹೊಡ್ಕೊಂಡು ಹೋಯ್ತು.
ಹ್ಮ್.
ಇವಾಗ ಇದು ಶಾಶ್ವತ ಅಲ್ಲ, ಇದು ಇದು
ಹಾಂ, ಹೌದು. ಅದೇ ಪೊಲಿಟಿಷಿಯನ್ಸ್ ಅವರೇ ಬಿಟ್ಬಿಡ್ತಾರೆ, ಸಿನಿಮಾದವರು ಅಂದ್ರೆ ನಿಮಗೆ ಅದು ಬೇರೆ ಲೆಕ್ಕ ಇಟ್ಕೊಂತಾರೆ ಅನ್ಸುತ್ತೆ ಮೋಸ್ಟ್ಲಿ.
ಬಿಟ್ಬಿಡ್ತಾರೆ. ಇಲ್ಲ ಸರ್, ಬಿಡ್ತಾ ಇಲ್ಲ. ಹೌದು ಹೌದು, ಇಲ್ಲ.
ನಾವು ಕಿತ್ತಾಕ್ಬಿಟ್ರೆ ನಿಮ್ಗೆ ಆ ಕಾಸು ಕೊಡಲ್ಲ, ಏನೂ ಇಲ್ಲ.
ಅದು ನಾವು ಏನು ಮಾಡಬೇಕು, ಎಲ್ಲ ದೂರ ದೂರ ಹಾಕ್ಬೇಕು, ಮೈಸೂರು ಬ್ಯಾಗ್ ಹಾಕ್ಬೇಕು.
ಹಾ ಹಾ
ಡಬ್ಬ ಎತ್ಕೊಂಡು ಹೋಗೋಕ್ಕಾಗಲ್ಲ. ಅವ್ರು ಮಾಡ್ತಾರೆ 20 ಪೋಸ್ಟ್ 30 ಪೋಸ್ಟ್ ಕೊಡ್ತಾರೆ, ಹೆಗಲ ಮೇಲೆ ಎತ್ಕೊಂಡು ಹೋಗುತ್ತೆ.
ಹಾ, ಕಷ್ಟ ಆಗುತ್ತೆ.
ಆ ಕಾಲ ಇತ್ತು. ಗಂಡು ಮಗು, 3 ಹೆಣ್ಮಗು,
ಕಷ್ಟ ಪಟ್ಕೊಂಡು ಆರಾಮಾಗಿ ಸಿಂಪಲ್ ಆಗಿ ಇದೀರಾ.
ಅಷ್ಟೇ ಅಷ್ಟೇ. ನೋಡೋಕ್ಕೆ ಏನೋ ಇವನು ಏನೋ ಬಿಕಾರಿ ಅಂದಾನೆ, ಬಿಕಾರಿನ ಕೊಡಪ್ಪ ಬಾಗಲ್ಲ.
ಭಗವಂತನ ಗೊತ್ತಷ್ಟೇ. ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ರಮೇಶ್.
ನೀವು ಪೋಸ್ಟ್ ಎಲ್ಲ ಅನ್ಸ್ತಾ ಇರೋದು ನಾವು ನೋಡಿದ್ವಿ, ಒಂಥರ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನೀವು ಈ ಕೆಲಸನ ಸಿನಿಮಾ ಅಭಿಮಾನದಿಂದ ಮಾಡ್ತಾ ಇದ್ರ, ಇಲ್ಲ ನಿಮ್ ಪರ್ಮನೆಂಟ್ ಫುಲ್ ಕೆಲಸ ಇದೆನಾ?
ಇದು ನಮ್ಮ ತಂದೆ ಕಾಲದಿಂದ ಮಾಡ್ತಾಯಿದ್ವಿ.
ಓಕೆ.
ನಮ್ಮ ತಂದೆ ಮಾಡ್ತಾಯಿದ್ರು.
ಹಾ.
ನಮ್ಮ ತಂದೆ ಊರು ಗಾಜನೂರು.
ಹ್ಮ್.
ಚಿಕ್ಕ ವಯಸ್ಸಲ್ಲೇ ಬಂದ್ಬಿಟ್ರು ಇಲ್ಲಿಗೆ.
ಓಕೆ. ಹ್ಮ್.
ಹಾಗಾಗಿದ್ದು ನಿಂತೋ ಚಿಕ್ಕ ಪೋಸ್ಟ್, ಅವನ ಹುಟ್ಟಿಲ್ಲ, ಅವ್ರು ಬಂದ್ಬಿಟ್ಟು ಇಲ್ಲಿಗೆ.
ಹಾ
ಚಿಕ್ಕ ಪೋಸ್ಟ್ ನಿಂತೋ ನಿಂತೋ ಅನ್ಸ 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 ಅನ್ನತ್ತೋ ಅವತ್ತು DR ಬಂತು.
ಹಾ.
DR ಬಂದಮೇಲೆ 6 ಸೀಟ್ರ್ ಬಂತು, ಆಮೇಲೆ 4 ಸೀಟ್ರು, ಆಮೇಲೆ 24 ಈ ಥರ ಬಂತು.
ಹ್ಮ್. ಹೌದು.
ಆಮೇಲೆ ನಮ್ಮ ಅಮ್ಮನ್ನ ಮದುವೆ ಆದರು.
ಹ್ಮ್ ಹ್ಮ್
ಫಸ್ಟ್ ವೈಫು ಅವ್ರಿಗೆ ಗಂಡು ಮಗಿಲ್ಲ, ಬೇರೆ ಹೆಣ್ಮಗು ಆಯಿತು.
ಹ್ಮ್
ಸೊ ಇನ್ನೊಂದು ಬಂದ ನಮ್ಮ ತಾಯಿನ ಮದುವೆ ಆಗಿ ನಮ್ಮ ತಾಯಿಗೆ 2 ಗಂಡು ಮಗು 2 ಹೆಣ್ಮಗು ಆಯಿತು.
ಹ್ಮ್
ಎಲ್ರಿಗೂ ಮದುವೆ ಆಯಿತು. ನಾನು ಲಾಸ್ಟು.
ಹ್ಮ್
ಸರಿ, ನಾನು ಸ್ಕೂಲ್ ಓದ್ತಾ ಇದ್ದೆ. ಓದುವಾಗ ನಮ್ಮ ಅಣ್ಣ ನಮ್ಮಪ್ಪ ಸ್ವಲ್ಪ ವಯಸ್ಸಾಗೋಯ್ತು, ಮನೇಲಿದ್ಬಿಟ್ರು.
ಹ್ಮ್.
ನಮ್ಮ ಅಣ್ಣ ಮಾಡ್ತಾಯಿದ್ರು ಕೆಲಸ. ಅವರು ಈ ಲೈನಲ್ಲೇ ಇದ್ದರು, ಅವರು ಮಾಡ್ತಾಯಿದ್ರು. ಅವರು ಬಸ್ ಸ್ಟ್ಯಾಂಡಲ್ಲಿ ಹಾಸ್ಟೆಲ್ ಆಗಿ ತಿರೋದ್ರು. ಆವಾಗಿಂದ ನಾನು ಈ ಲೈನಿಗೆ ಬಂದೆ.
ಇದೆ.
ನಾನು ಬರ್ತಾಯಿದ್ದೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ನನಗೆ 9 ವರ್ಷ, ಈಗ 45.
ಹಾಂ, ಅವಾಗಿಂದನೂ ಮಾಡ್ತಾ ಇದ್ದಾರೆ.
ಆವಾಗಿಂದ ಮಾಡ್ತಾಯಿದ್ದೀನಿ.
ಈ ಕೆಲಸ ಇಷ್ಟಪಟ್ಟೆ ಮಾಡ್ತಾ ಇದ್ದಾರೆ. ಇದ್ರದ್ದು ಒಳ್ಳೆ ದುಡಿಮೆ ಇದೆಯಲ್ಲ ಸರ್?
ಹೌದು ಸರ್.
ಒಳ್ಳೆ ದುಡಿಮೆ ಇದೆ.
ಇದರಿಂದ ಕಷ್ಟ ಸುಖ, ಒಳ್ಳೇದು ಕೆಟ್ಟದು ಎಲ್ರಿಗೆ. ನಮ್ಮ ತಾಯಿ ಇದ್ದಾರಲ್ಲ, ನಮ್ಮ ತಾಯಿ, ನಮ್ಮ ತಾಯಿ ತಂಗಿ, ಅವರು ಚಿಕ್ಕಪ್ಪ ದೊಡ್ಡಪ್ಪ ಸ್ವಂತ ಮನೆ ಮಾಡಿಕೊಟ್ರು. ಈ ಕೆಲಸ ಮಾಡಿ.
ಸೂಪರ್ ಸರ್. ಈ ಕೆಲಸದಿಂದ ಇಂಡೈರೆಕ್ಟ್ ಆಗಿ ಸಿನಿಮಾದಿಂದನೂ ನಿಮಗೆ ಸಿನಿಮಾನೇ ಅನ್ನ ಆಗ್ತಿದೆ ನಮ್ಮ ಕನ್ನಡ ಇಂಡಸ್ಟ್ರಿ.
ಹಾಂ, ಹೌದು, ಈಗಲೂ ಅಷ್ಟೇ.
ಯಾಕಂದ್ರೆ ನಾವು ನಿಮ್ಮ ಮಾತಲ್ಲೇ ಗೊತ್ತಾಯ್ತು, ನೀವು ತಮಿಳವ್ರೇನೋ ಇರ್ಬೋದು, ಆದ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಸಿನಿಮಾ ನಿಮ್ಗೆ ಅನ್ನ ಆಗ್ತಾ ಇದ್ರೆ ನಮ್ಗೆ ಸಂತೋಷ.
ಹಾಂ, ಇವಾಗ ಸ್ವಂತ ಆಟೋ ತಗೊಂಡೆ ಈ ಸಿನಿಮಾದಲ್ಲೇ.
ಈ ಸಿನಿಮಾದಿಂದ. ಹಾಂ, ಅದೇ ಸಿನಿಮಾಗಳ ಪೋಸ್ಟ್ ಅನ್ಸಿ ಅನ್ಸಿ ಅನ್ಸಿ.
ಈ ಸಿನಿಮಾ ಅಂದರೆ ಈ ಪೋಸ್ಟ್ ಆಸೆ ಹಾಕಿ ಒಂದು ಸ್ವಂತ ಆಟ.
ಹಾಂ, ನಿಮ್ದೇನು ಅಂದ್ರೆ ನಿಮ್ಮದೇ ಓನ್ ಆಗಿದೆಯಾ ಇಲ್ಲ ನೀವು ಅದರ ಕೆಲಸ ಮಾಡ್ತಾ ಇದ್ದೀರಾ?
ನಂದೊಂದು ಇದಿದೆ, ಯೂನಿಯನ್ ಇದೆ.
ಯೂನಿಯನ್. ಓಕೆ. ನಿಮ್ಮ ಕಡೆಯಿಂದ 22 ಜನ.
22 ಜನ ಇದ್ದಾರೆ.
ಎಷ್ಟು ಕೊಡ್ತೀರಾ
ಇದಕ್ಕೆ ಒಂದಕ್ಕೆ 5 ರೂಪಾಯಿ ಚಾರ್ಜ್ ಮಾಡ್ತೀವಿ.
ಒಂದಕ್ಕೆ? ಒನ್ ಡೇಗೆ ಎಷ್ಟು ಅನ್ಸ್ತಾರೆ ದಿನಕ್ಕೆ ಜನ?
ಒಂದು ಪೋಸ್ಟ್ ಒಂದು 100 ಪೋಸ್ಟು.
100 ಪೋಸ್ಟ್ ಒಬ್ಬರೇ ಇದ್ರೆ
ಒಬ್ಬರೇ ಇದ್ದರೆ, ಇಬ್ಬರೇ ಇದ್ದರೆ 200 ಪೋಸ್ಟ್ ಹಾಕ್ಬೋದು.
200 ಪೋಸ್ಟ್ ಹಾಕೊಟ್ಬಿಡ್ತೀರಾ.
ಹ್ಞೂ,
ಅವರು ಡಿವೈಡ್ ಮಾಡ್ಕೊಂಡು ಹಂಚ್ಕೊಂತಾರೆ, ಇದ್ದಾಗ ಕರಿತೀರಾ, ಮಾಡ್ಕೊಂಡು ಹೋಗ್ತಾರೆ.
ಹೌದು. ವಾರಕ್ಕೆ ಒಂದು 2 ದಿನ. ಇವಾಗ ಕೊರೋನಾ ಬಂದ್ಬಿಡ್ತಲ್ಲ, ಎಲ್ಲ ಹೊಡ್ಕೊಂಡು ಹೋಯ್ತು. ಇವಾಗ ಇದು ಶಾಶ್ವತ ಅಲ್ಲ ಇದು.
ಹಾಂ ಹೌದು.
ಇದು ಏನು ಹೇಳ್ಬಿಟ್ರು ನಮ್ಮೂರು, ಇದು ಶಾಶ್ವತ ಇಲ್ಲ, ಬೇರೆ ಯಾವ್ದೋ ನೋಡ್ಕೊಂಬಿಡಿ ನಮ್ಮ ಯೂನಿಯನ್ ಹೇಳ್ಬಿಟ್ರು.
ಹಾಂ ಹಾಂ ಯಾಕೆ ಆ ಥರ?
ಇದು ಹೋಯ್ತಾ ಇರ್ತದೆ.
ಹಾಂ ಹಾಂ ಥಿಯೇಟ್ರ್ಗಳು ಹೊಡೆದಾಕ್ತಾ ಇದ್ದಾರೆ.
ಥಿಯೇಟ್ರುಗಳೆಲ್ಲ ಹೊಡಿತಾ ಇದ್ರೆ, ಇವಾಗ ಥಿಯೇಟ್ರ್ ಇದೆ, ಪೋಸ್ಟ್ ಕೊಡ್ತಾರೆ ಇಲ್ಲಿಗೆ, ಇಲ್ಲ ಅಂದರೆ ಇಲ್ಲ, ಬರಲ್ಲ.
ಹೌದು, ಇಲ್ಲ ಅಂದರೆ ಈ ಏರಿಯಾ ಕೊಡಲ್ಲ. ಹಾಂ,
ಅವಾಗ ಎಲ್ಲ ಮಾಲ್ಗಳಂದರೆ ಮಾಲ್ಗಳಲ್ಲಿ ಫೋನು ಎಲ್ಲ ಆನ್ಲೈನ್ ಹೋಗುತ್ತೆ.
ಎಲ್ಲ ಆನ್ಲೈನಲ್ಲೇ ಆಗ್ಬಿಡುತ್ತೆ. ನಿಮ್ಮ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ ಒಂಥರ ಹೇಳ್ಬೇಕಂದ್ರೆ.
ಏನು ಮಾಡೋದು ಇವಾಗ? ಕಾರ್ಪೊರೇಷನ್ ಅವರು ಬಿಡ್ತಾ ಇಲ್ಲ, ಅದೊಂದು ಸಮಸ್ಯೆ.
ಅದೊಂದು ಸಮಸ್ಯೆ. ಅದೇ ಪೊಲಿಟಿಷಿಯನ್ಸ್ ಆರೇ ಬಿಟ್ಬಿಡ್ತಾರೆ, ಸಿನಿಮಾದವರು ಅಂದ್ರೆ ನಿಮಗೆ ಅದು ಬೇರೆ ಲೆಕ್ಕ ಇಟ್ಕೊಂತಾರೆ ಅನ್ಸುತ್ತೆ ಮೋಸ್ಟ್ಲಿ.
ಬಿಟ್ಬಿಡ್ತಾರೆ. ಇಲ್ಲ ಸರ್, ಬಿಡ್ತಾ ಇಲ್ಲ. ಹೌದೌದು, ಇಲ್ಲ.
ನಾವು ಕಿತ್ತಾಕ್ಬಿಟ್ರೆ ನಿಮ್ಗೆ ಆ ಕಾಸು ಕೊಡಲ್ಲ, ಏನೂ ಇಲ್ಲ.
ಅದು ನಾವೇನು ಮಾಡಬೇಕು, ಫೋಟೋ ಹಿಡ್ದು ಅವ್ರಿಗೆ ತೋರಿಸ್ಬೇಕು.
ಫೋಟೋ ಇಟ್ಕೋಬೇಕು, ಅನ್ಸಿದೀವಿ ಈ ಥರ ಅಂತ, ಅವಾಗ ಕೊಡ್ತಾರೆ.
ನಂಬ್ತಾರೆ.
ಇಲ್ಲ ಅಂದ್ರೆ ಇಲ್ಲ, ಅನ್ಸೇ ಇಲ್ಲ ಅಂದ್ಬಿಡ್ತಾರೆ.
ಇಲ್ಲ ಅಂದರೆ ನೀವು ಕಳ್ತನ ಮಾಡುತ್ತೆ, ಕಳ್ತನ ಮಾಡುತ್ತೆ.
ಕಿತ್ತಾಕಿದ್ರು. ಈ ಥರ ನಿಮ್ ಕಷ್ಟನೂ ಇದೆ, ಸುಖನೂ ಇದೆ, ಆದ್ರೂ
ಅದೇ ಇದರಿಂದ ತುಂಬ ಜೀವನ ನಾವು ಕಷ್ಟಪಟ್ಟಿದ್ದೀವಿ, ಅನ್ನ ತಿಂದಿದ್ದೀವಿ.
ಅನ್ನ ತಿಂದೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದ ತುಂಬಾ ಜನ ಅನ್ನ ತಿಂತಾ ಇದಾರೆ, ಅದರ ಸಂತೋಷ.
ಹೌದು, ತಮಿಳು ಅಷ್ಟಿಲ್ಲ, ಕನ್ನಡದಿಂದ ನಾವು ತುಂಬ ತಿಂದಿದ್ದೀವಿ. ಪೋಸ್ಟ್ ಕೊಡ್ತಾರೆ,
ಹಾ, ಅವು ಆ ಥರನಾ?
ಆಟೋ ತೋರಿಸು, ಕನ್ನಡ ಎತ್ಕೊಂಡು ಡಬ್ಬ ಸುತ್ತಾಗ.
ಇಲ್ಲ ಅಣ್ಣ, ಈ ನಿಮ್ದು ಈ ಕತೆ ಹೇಳ್ಬೇಕು. ಏನಣ್ಣ, ಆಟೋ ಇದ್ರೆ ಮಾತ್ರ ನಿಮ್ಗೆ ಪೋಸ್ಟ್ ಕೊಡ್ತಾರೆ, ಇಲ್ಲ ಅಂದ್ರೆ ಕೊಡಲ್ಲ.
ಹೌದು, ಇಲ್ಲ ಕೊಡಲ್ಲ.
ಇಲ್ಲಾಂದ್ರೆ ಬೇರೆ ಹತ್ರ 4 ಚಾರ್ಜ್ ಥರ ಆಗ್ಬಿಡುತ್ತೆ.
ಹೌದು, ನಾವು 500 ರೂಪಾಯಿ 600 ರೂಪಾಯಿ ಆಟೋ ಕೊಟ್ಬಿಟ್ಟು, ಆಟೋ ಇದ್ರೆ ಪಬ್ಲಿಸಿಟಿ ಒಂದು ಆಟೋ ಇದ್ರೆ ಅಲ್ಲಲ್ಲಿ ದೂರ ದೂರ ಆಗ್ಬೇಕು, ಮೈಸೂರು ಬ್ಯಾಗ್ ಹಾಕ್ಬೇಕು, ಡಬ್ಬ ಎತ್ಕೊಂಡು ಹೋಗೋಕ್ಕಾಗಲ್ಲ.
ಆಟೋ ಇದ್ರೆ ಎಷ್ಟು ಕೊಡ್ತಾರೆ? ಎಷ್ಟು ಎಷ್ಟು ಪೋಸ್ಟ್? ಹಾ ಹಾ
ಅವ್ರು ಮಾಡ್ತಾರೆ 20 ಬಸ್ 30 ಬಸ್ ಕೊಡ್ತಾರೆ, ಹೆಗಲ ಮೇಲೆ ಎತ್ಕೊಂಡು ಹೋಗುತ್ತೆ.
ಹಾ ಕಷ್ಟ ಆಗುತ್ತೆ.
ಆ ಕಾಲ ಇತ್ತು, ಆ ಕಾಲ ಇವಾಗ ಆಗಲ್ಲ.
ಇವಾಗ ಆಗಲ್ಲ,
ಆಟೋ ಇತ್ತಾ ಬರ್ತಾ ಇಲ್ವಾ, ಬೇರೆ ಆಟೋ ತಗೊಂಡು ಬಾ, ಬಸ್ ಕೊಡ್ತೀವಿ.
ಕೊಡ್ತಾರೆ ಅಷ್ಟೇ, ಆ ಥರ ಮಾಡ್ತಾರೆ.
ಇಲ್ಲಾಂದ್ರೆ ಟೂ ವೀಲರ್ ಇರಬೇಕು, ಸೈಕಲೆಲ್ಲ ಆಗಲ್ಲ,
ಅದು ಕಷ್ಟ, ಹಿಂಸೆ ಆಗುತ್ತೆ, ಆಗಲ್ಲ. ಇಲ್ಲ ಜೊತೆಗೊಬ್ಬ ಇರಬೇಕು.
ಜೊತೆಗೆ ಬೇಕು.
30-40 ವರ್ಷ, 35 ವರ್ಷದಿಂದ
ಮತ್ತೆ ಮತ್ತೆ ಅವಾಗಿಂದ ಏನೋ ಸ್ವಂತ ಮನೆ ಮಾಡಿದ್ದೀನಿ.
ಅಷ್ಟೇ. ಮಕ್ಕಳ ಎಲ್ಲ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದಾರೆ.
ಮೂರೊಬ್ಬರು ಇದರಿಂದ ಈ ಪೋಸ್ಟ್ ಅನ್ಸಿ ಮೂರೊಬ್ಬರು ಬಿಲ್ಡಿಂಗ್ ಕಟ್ಟಿದ್ದೀನಿ.
ಹಾಂ
2 ಮದುವೆ ಮಾಡ್ಕೊಂಡೆ, ಒಂದು ಗಂಡು ಮಗು, 3 ಹೆಣ್ಣು ಮಗು.
ಹ್ಞೂ ಹ್ಞೂ 2 ಮದುವೆ ಮಾಡ್ಕೊಂಡ್ರಿ, ಸೂಪರ್ ಅಣ್ಣ ನೀವೇ.
ಸಂತೋಷ. ಹಾಂ, ಇದರಿಂದ
ಇದರಿಂದ
ಒಂದಿಗೆ ಎರಡು ಮಕ್ಕಳಿಗೆ ಫ್ಯೂಚರ್, ಒಳ್ಳೆ ಫ್ಯೂಚರ್ ಕೊಟ್ಟಿದ್ದೀನಿ, ಒಳ್ಳೆ ಎಜುಕೇಷನು. ಇಲ್ಲ ಅಂತ ಇಲ್ಲ, ಏನು ಕೇಳಿದ್ರು ಕೊಡ್ಸ ಒಂದು ಕೆಪಾಸಿಟಿ ಇದೆ.
ಕೆಪಾಸಿಟಿ ಇದೆ. ಆದ್ರೂ ನೀವು ಹಿಂಗೆ ಕಷ್ಟ ಪಡ್ಕೊಂಡು ಆರಾಮಾಗಿ ಸಿಂಪಲ್ ಆಗಿ ಇದ್ದೀರಾ.
ಅಷ್ಟೇ ಅಷ್ಟೇ. ನೋಡೋಕ್ಕೆ ಏನೋ ಇವನು ಏನೋ ಬಿಕಾರಿ ಅಂತಾನೆ, ಬಿಕಾರಿನ ಕೊಡಪ್ಪ,
ಭಗವಂತನ ಗೊತ್ತಷ್ಟೇ. ಓಕೆ ಅಣ್ಣ, thank you.
ಭಗವಂತ ಗೊತ್ತು ಅವನ, ನೀನು ಬಿಕಾರಿನ ಬಿಕಾರಿ ಅಂತ ಅವ್ನಿಗೆ ಗೊತ್ತು.
ಅಷ್ಟೇ.